ಮತ್ತು ಇಲ್ಲಿ ನೆರೆದಿರುವಂತ ಬಹಳಷ್ಟು ಪತ್ರಕರ್ತರ ನಮ್ಮೆಲ್ಲರೀತಿಯ ಬೇಸ್ಟ್ ಮತ್ತು ವಿಜಯವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರು ಮತ್ತು ನನ್ನ ಆತ್ಮೀಯರಾದಂತ ಮತ್ತು ಯಾವುದೇ ಸಂಸ್ಥೆಯಲ್ಲಿ ಇದ್ರೂ ಕೂಡ ಎಲ್ಲರ ಎಲ್ಲರನ್ನ ಅಯಸ್ ಕಾಂತದಂತೆ ಆಕರ್ಷಿಸುವಂತ ಒಂದು ಗುಣವನ್ನ ಹೊಂದಿರುವಂತೇಗೌಡರೆ ಮತ್ತು ವೇದಿಕೆ ಮೇಲೆ ಉಪಸ್ಥಿತ ಗೆಳೆಯರಾದಂತ ಗಣೇಶ್ ಅವರೇ ವಾಸುದೇವರ್ಡ ಅವರೇ ಮುನ್ರಾಜ್ ಅವರೇ ಅವರೇ ಸುರೇಶ್ ಅವರೇ ಮತ್ತು ಇಲ್ಲಿ ನೆರೆದಿರುವಂತ ಎಲ್ಲ ಅತಿಥಿಗಳಿಗೆ ಈ ಒಂದು ನಮ್ಮ ಇನ್ಫಾರ್ಮೇಶನ್ ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕ ಹಿರಿಯ ಸಹಾಯಕ ನಿರ್ದೇಶಕರಾದಂತಹ ಚೇತನ್ ಕುಮಾರ್ ಅವರು ಹೋದ ವರ್ಷ ಅವರು ಬಂದಂತ ಸಂದರ್ಭದಲ್ಲಿ ನಾಟಕ ಮಾಡೋಣ ಅಂತ ಹೇಳಿದ್ರು ನಮ್ಗೆ ನಾಟಕ ಮಾಡಕ್ ಆಗ್ತಾ ಇಲ್ಲ ಪ್ರತಿ ದಿವಸ ನಾವು ನಾಟಕ ಮಾಡೋದೇ ಮುಂದಿನ ಪತ್ರಿಕಾ ದಿನಾಚರಣೆ ಒಳಗಾದ್ರೂ ನಾಟಕ ಮಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನಾವು ಈ ಪತ್ರಿಕಾ ದಿನಾಚರಣೆಯನ್ನ ಹ್ಕೊಂಡಿರೋಂತ ಒಂದು ಉದ್ದೇಶವನ್ನ ಪ್ರಾಸ್ತಾವಿಕ ಭಣದಲ್ಲಿ ಗಣೇಶು ಬಹಳಷ್ಟು ಸವಿಸ್ತಾರವಾಗಿ ಮಾತನಾಡಿದಂತ ಬಹಳಷ್ಟು ಜನ ನಮ್ಮ ಪದಾಧಿಕಾರಿಗಳಿರ್ಬೋದು ಮತ್ತೆ ಅತಿಥಿಗಳಿರ್ಬೋದು ನಮ್ಮ ದಾರಿ ಏನು ಮುಂದಿನ ದಾರಿ ಹೇಗೆ ಇರಬೇಕು ಅನ್ನೋದನ್ನ ಹೇಳಿದ್ದಾರೆ ನಾನು ಮಾತಾಡಿದ್ರೆ ಮತ್ತೆ ಗೊತ್ತಾಗುತ್ತೆ ಕಳೆದ ಇಪ್ಪತ್ತು ವರ್ಷಗಳಿಂದ ಪ್ರತಿ ವರ್ಷ ಅಳಸಲು ಇದೇ ಅಳಿಸಲು ಮುಖ ಇದೆ ಅಳಿಸಲು ಮಾತಾಡಲು ಹಾಗಾಗಿ ಈ ಸರಿ ಬಹಳಷ್ಟು ಚೆನ್ನಾಗಿ ಸಂದರ್ಭದಲ್ಲಿ ಒಂದು ನಾನು ಹೇಳುವಂಥದ್ದು ಇಪ್ಪತ್ತ ಐದು ವರ್ಷ ಗಣೇಶ್ ಹೇಳಿದ್ರು ಅವರ ಸಾಂತ್ರಿ ಪ್ರಕರಣದಲ್ಲಿ ಇಪ್ಪತ್ ನಾಲ್ಕು ವರ್ಷ ಇಪ್ಪತ್ನಾಲ್ಕನೇ ವರ್ಷ ಆಯ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ನಾವೇನು ಕನಸು ಕಂಡಿದ್ವಿ ಆ ಕನಸು ಇವತ್ತಿಗೆ ನನಸಾಗಿದೆ ಯಾವುದು ಸ್ವಂತ ಶಕ್ತಿಯ ಮೇಲೆ ಪತ್ರಕರ್ತರ ಸಂಘವನ್ನು ಬೆಳೆಸಬೇಕು ಪತ್ರಕರ್ತರಿಗೆ ತನ್ನದೇ ಆದಂತಹ ಒಂದು ಮನೆಯನ್ನ ಮಾಡಬೇಕು ನಮ್ಮೆಲ್ಲ ಪತ್ರಕರ್ತರಿಗೆ ಅನ್ನುವಂಥದ್ದು ಆ ಎರಡು ಆಶಯಗಳು ಹಿಡಿಯಲಿದೆ ಇನ್ನು ಉಳಿದಿರುವಂತದ್ದು ಬಹುತೇಕ ನಮ್ಮ ಅವಧಿಯ ಕೊನೆಯ ಪತ್ರಿಕಾ ದಿನಾಚರಣೆ ಮುಂದಿನ ವರ್ಷ ಪತ್ರಿಕಾ ದಿನಾಚರಣೆ ಬಗ್ಗೆ ಚುನಾವಣೆ ಬಂದಿರುತ್ತೆ ಬರುವಂತ ಪದಾಧಿಕಾರಿಗಳು ಏನು ಈ ಆಶಯವನ್ನು ನಾವು ಇಟ್ಕೊಂಡು ಇಪ್ಪತ್ತು ನಾಲ್ಕು ವರ್ಷಗಳಿಂದ ನಾವೇನು ಈ ಆಶಯವನ್ನು ಇಟ್ಕೊಂಡು ಮಾಡಿದ್ವಿ ಅದೇ ಆಶಯದಲ್ಲಿ ನಮ್ಮ ಹಿರಿಯರು ಈ ನಾರಾಯಣ ಸ್ವಾಮಿಗಳಿಂದ ಇಟ್ಟು ಕೃಷ್ಣಸ್ವಾಮಿಗಳು ನರಸಮೂರ್ತಿಗಳು ಆರ್ಮುಗಮ್ ಅವರು ಪ್ರಭಾಕರ್ ಪ್ರಹ್ಲಾದ್ ರಾಯರು ಇವರೆಲ್ಲ ಏನು ಆಕಾಂಕ್ಷಣ ಇಟ್ಕೊಂಡಿದ್ರು ಆ ಆಶಯಗಳು ಇದರಲ್ಲೇ ನಾವು ಈ ಸಂಘವನ್ನ ಮುಂದುವರ್ಸಿಕೊಂಡು ಬಂದಿದ್ದೀವಿ ವೈಯಕ್ತಿಕವಾಗಿ ಕೂಡ ಆತ್ಮಸಾಕ್ಷಿಗೆ ಅನುಗುಣವಾಗಿ ನಾವು ಇಪ್ಪತ್ನಾಲ್ಕು ವರ್ಷಗಳಲ್ಲಿ ನಡ್ಕೊಂಡಿದ್ದೀವಿ ಅದೇ ರೀತಿಯ ಒಗ್ಗಟ್ಟನ್ನ ನಮ್ಮ ಹೊನ್ನಳ್ಳಿ ಸರ್ ಮತ್ತೆ ಚೆನ್ನೈಗೌಡರು ಕೇಳಿದ್ರು ಇಲ್ಲಿ ಅಂತ ಬಹಳ ಒಗ್ಗಟ್ಟಾಗಿದ್ದೀವಿ ಸರ್ ಮುಂದೆ ಪಾಲಿಸಿ ಮಾಡ್ಕೊಂಡಿರೋದು ಸನ್ಮಾನ ಇರ್ಬೋದು ಪದಾಧಿಕಾರಿಗಳು ಬೇರೆ ಬೇರೆ ಒಗ್ಗಟ್ಟಿರ್ಬೋದು ಈ ವರ್ಷ ಸಿಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಇಯರ್ ಸಿಗುತ್ತೆ ಅನ್ನುವಂತ ಒಂದು ಮನೋಭಾವ ನಮ್ಮ ಎಲ್ಲ ಇನ್ನೂರ ಐವತ್ತೊಂಬತ್ತು ದಿನ ಸದಸ್ಯರಲ್ಲೂ ಇರುವಂತದ್ದೇ ನಮ್ಮ ಒಂದು ಈ ಒಗ್ಗಟ್ಟಿಗೆ ಕಾರಣ ಅದನ್ನ ಹೋಗೋಣ ಮತ್ತೆ ಏನು ಈ ಸಂಘವನ್ನ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಡ್ಸ್ಕೊಂಡು ಬಂದಿದೀವಿ ಅದೇ ರೀತಿಯಲ್ಲಿ ಮುಂದುವರೆಸಿಕೊಂಡು ಹೋಗುವಂತಹ ಜವಾಬ್ದಾರಿ ಕೂಡ ಮುಂದೆ ಬರುವಂತಹ ತಂಡಕ್ಕೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ವಾರಾಳಿಶರ ಒಂದು ಮಾತು ಹೇಳಿ ಪತ್ರಕರ್ತರಿಗೆ ನಮ್ಗೆ ಗೇಟ್ ಕೀಪರ್ ಗಳಿದ್ದಾರೆ ಅಂತ ಕನ್ನಡ ಮುದ್ರಣ ಮಾಧ್ಯಮಕ್ಕೆ ಅಂತ ಆ ಗೇಟ್ ಕೀಪರ್ಗಳು ಇಡೀ ಪತ್ರಿಕೋದ್ಯಮಕ್ಕೆ ಬೇಕಾಗಿದೆ ಇವತ್ತು ಇಡೀ ಪತ್ರಿಕೋದ್ಯಮಕ್ಕೆ ಗೇಟ್ ಕೀಪರ್ ಗಳ ವ್ಯವಸ್ಥೆ ಬೇಕಾಗಿದೆ ಆ ಗೇಟ್ ಕೀಪರ್ ಗಳು ಸಂದರ್ಭದಲ್ಲಿ ಸಂದರ್ಭದಲ್ಲಿ ನಾವು ಎಷ್ಟೋ ಅನಾಹುತಗಳನ್ನ ನೋಡ್ತಾ ಇದ್ದೀವಿ ಅದು ವೈದ್ಯರ ದಿವಸ ವೈದ್ಯ ಚಿಕಿತ್ಸೆ ಕೊಟ್ಟು ಎಡವಟ್ಟಾದ್ರೆ ಒಬ್ಬ ಸಾಯ್ತಾನೆ ಒಬ್ಬ ಸ್ಟ್ಯಾಂಡರ್ಡ್ ಕ್ಯಾಪಿಟಿ ಅಕೌಂಟ್ ಅಕೌಂಟ್ ಮಾಡಿದ್ರೆ ಒಬ್ಬ ಬಿಸ್ನೆಸ್ ಮನ್ ಹೋಗ್ತಾರೆ ಒಬ್ಬ ಇವತ್ತು ವಿಶ್ವ ಅಂಚೆ ದಿನಾಂಕ ಅಂಚೆ ಕಾರ್ಮಿಕರ ದಿನಾಚರಣೆ ಕೂಡ ಕಾರ್ಮಿಕರ ಆ ವಿಶ್ವ ಅಂಚೆ ಕಾರ್ಮಿಕರಿಗೂ ನಮಗೂ ಅವಿನಾಭಾವ ಸಂಬಂಧ ಒಂದೇ ರೀತಿಯಲ್ಲಿ ಅವರು ಅಂಚೆ ಪತ್ರಗಳನ್ನು ತಲುಪುತ್ತಾರೆ ನಾವು ಸುದ್ದಿಯನ್ನ ಇಲ್ಲಿಂದ ಒಂದ್ ಕಡೆಯಿಂದ ಒಂದ್ ಕಡೆ ಇದ್ ಮಾಡ್ತೀವಿ ನಾವೇನಾದ್ರು ಎಡವಟ್ಟು ಮಾಡ್ತೀವಿ ಅಂತಂದ್ರೆ ಈ ಸಮಾಜಕ್ಕೆ ಹಾನಿ ಆಗತ್ತೆ ಆ ರೀತಿಯ ಹಾನಿಗಳು ಆಗದೇ ಇರುವ ರೀತಿಯಲ್ಲಿ ನಾವು ಕರೆನಿರ್ವಹಿಸಿದ್ರೆ ಅದೇ ನಾವು ಈ ಪತ್ರಿಕೋದ್ಯಮಕ್ಕೆ ನಮ್ಮ ವೃತ್ತಿಗೆ ಕೊಡುವಂತ ಒಂದು ಮನ್ನಣೆ ಅಂತ ಹೇಳ್ತಾ ಇಲ್ಲಿ ಬಹಳ ಜನ ವಿದ್ಯಾರ್ಥಿಗಳು ಬಂದಿದ್ದಾರೆ ಅವ್ರನ್ನ ಅಭಿನಂದಿಸ್ತಾ ಅವ್ರ ಜೊತೆಗೆ ನಮ್ಮ ಅವರ ತಾಯಿಯಂತ ನಾನು ಅಭಿನಂದಿಸ್ತೀನಿ ಯಾಕಂದ್ರೆ ವರ್ಷ ಹೇಳ್ತಾ ಇರ್ತೀನಿ ನಾವು ಬೆಳಗ್ಗೆ ಮನೆ ಬಿಟ್ಟು ಹೋಗ್ತೀವಿ ಅಂತಂದ್ರೆ ರಾತ್ರಿ ಮಕ್ಕಳು ಏನ್ ಮಾಡ್ತಾ ಇದಾರೆ ಕ್ಲಾಸ್ ಓದ್ತಾ ಇದ್ದಾರೆ ಅನ್ನೋ ಕೂಡ ನಮಗೆ ಗೊತ್ತಿಲ್ತಿರುವಂತಹ ಸಂದರ್ಭದಲ್ಲಿ ಆ ಮಕ್ಕಳು ನೈಂಟಿ ಪರ್ಸೆಂಟ್ ಬಂದಿರುವಂತಹ ಮಕ್ಕಳು ಬಹಳ ಜನ ಇದ್ದಾರೆ ಬಹಳ ಖುಷಿಯಂತ ವಿಚಾರ ಖುಷಿ ಖುಷಿಯಾದಂತಹ ವಿಚಾರ ನೈಂಟಿ ಪರ್ಸೆಂಟ್ ಎಲ್ಲ ನೈಂಟಿ ಪರ್ಸೆಂಟ್ ಕೊರೋ ರೀತಿಯಲ್ಲೇ ಆಗ್ಬಹುದು ಮುಂದಿನ ಪ್ರತಿಭಾ ಪುರಸ್ಕಾರಗಳಲ್ಲಿ ಅರವತ್ತು ಎಪ್ಪತ್ತು ಇಲ್ಲೇ ನೈಂಟಿ ಪರ್ಸೆಂಟ್ ಗೆಲ್ಲ ಆಧಾರ ಮಾಡಿರುವಂತಹ ತಾಯಿಯರಿಗೆ ಕೂಡ ನಮ್ಮ ಪತ್ರಕರ್ತರ ಮನೆಯವರೇನಿದ್ದಾರೆ ಅವ್ರಿಗೂ ಕೂಡ ಅಭಿನಂದನೆ ಸಲ್ಲುತ್ತಾ ಮಕ್ಕಳಿಗೆ ಒಂದೇ ಒಂದು ಕಿಮ್ ಮಾತು ಮೊದಲು ಹೇಳ್ತಾ ಇದ್ರು ಮೇಷ್ಣು ಅಂದ್ರೆ ಬಡ ಮೇಷ್ರು ಮೇಷ್ ಮಾಡ್ಬೇಡ ಅಂತ ಇದೇ ರೀತಿಯಲ್ಲಿ ಪತ್ರಕರ್ತರಿಗೂ ಮೇಸ್ ಪತ್ರಕರ್ತರಿಗೆ ಕೊಡಲ್ಲ ಅನ್ನುವಂತ ಪರಿಸ್ಥಿತಿನೇ ಇತ್ತು ಆದ್ರೆ ಜನಗೂ ಹೇಳಿದ್ರು ಇವತ್ತು ಪತ್ರಿಕೋದ್ಯಮದ ವಿಸ್ತಾರ ತುಂಬಾ ವಿಸ್ತಾರವಾಗಿ ಬೆಳೆದಿದೆ ಬರಿ ಒಂದು ಲೋಕಲ್ ಪೇಪರ್ಗೆ ರಿಪೋರ್ಟರ್ ಆಗ್ಬೇಕು ಅಥವಾ ಟಿವಿ ಜಾನಲ್ ರಿಪೋರ್ಟರ್ ಆಗ್ಬೇಕು ಅನ್ನುವಂತ ಒಂದು ಪರಿಮಿತಿ ಇಲ್ಲ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಈ ಪತ್ರಿಕೋದ್ಯಮ ವಿಸ್ತಾರ ಆಗಿರುವಂತಹ ಸಂದರ್ಭದಲ್ಲಿ ಜಾಗತಿಕ ಅವಕಾಶಗಳು ಕೂಡ ಬಹಳ ಸಿಗುವಂತಹ ಸಂದರ್ಭದಲ್ಲಿ ನಾನು ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ಅಥವಾ ಬೇರೆ ಇಂಜಿನಿಯರ್ ಆಗ್ಬೇಕು ಅನ್ನೋ ಜೊತೆಗೆ ಪತ್ರಕರ್ತ ಆಗ್ಬೇಕು ಅನ್ನುವಂತ ಒಂದು ಆಸೆಯನ್ನು ಕೂಡ ಇಟ್ಕೊಳ್ಳಿ ಇಟ್ಕೊಂಡಾಗ ಆದ್ರೆ ಆ ರೀತಿಯ ಆಸೆಯನ್ನು ಪತ್ರಿಕೋದ್ಯಮವನ್ನು ಬಳಸುವಂತದ್ದು ನಿಮ್ಮದೇ ರೀತಿಯಲ್ಲಿ ನೀವು ಪತ್ರಿಕೋದ್ಯಮದಲ್ಲಿ ಬೆಳೆಯಲಿಕ್ಕೆ ಅವಕಾಶಗಳು ಬೇಕಾದಷ್ಟಿದೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ ಬೆಳೆಯುವಂಥದ್ದು ನಮ್ಮ ಕಾಮರೂಪಿ ಪ್ರಭಾಕರ್ ಅವರು ಪ್ರಸ್ತಾಪ ಮಾಡುದು ಕಾಮರೂಪಿ ಇದರಲ್ಲಿ ನಮ್ಮ ಸೌತ್ ಆಫ್ರಿಕಾದಲ್ಲಿ ಅಲ್ಲಿ ಅಸ್ಸಾಂ ಕೋನಾ ಜಿಲ್ಲೆಯವರಾದ್ರೂ ಕೂಡ ಅಸ್ಸಾಂ ಅಲ್ಲಿ ಅವರ ಹೆಸರಲ್ಲೇ ಒಂದು ಜಿಲ್ಲೆಗೆ ಹೆಸರಿಡುವಂತ ಒಂದು ರೀತಿಯಲ್ಲಿ ಅವರು ಇದಾದರು ಮತ್ತೆ ಆ ಸೌತ್ ಆಫ್ರಿಕಾದ ನೆಲ್ಸನ್ ಮಂಡಲನ ಫಸ್ಟ್ ಇಂಟ್ರೋ ಮಾಡಿದಂತ ವ್ಯಕ್ತಿ ಕಾಮರೂಪಿಗಳು ಅಂತ ರೀತಿಯಲ್ಲಿ ಬೆಳೆಯೋದಕ್ಕೆ ಅವಕಾಶ ಇದೆ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಬೆಳೆಯುವಂತ ಅವಕಾಶಗಳಿರುವಂತಹ ಸಂದರ್ಭದಲ್ಲಿ ಪತ್ರಕರ್ತರ ಮಕ್ಕಳು ಒಂದು ಇಟ್ಕೊಬೇಡಿ ನೀವು ಪತ್ರಕರ್ತರಾಗಿ ಬಹಳಷ್ಟು ಪತ್ರಕರ್ತರಾಗಿ ಬೆಳೆಯಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಏನು ಆಗಮಿಸಿದೀರಾ ನೀವೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಸಲ್ಲಿಸ್ತಾ ನಮ್ಮ ಕೆ ವಿ ಪ್ರಭಾಕರ್ ಅವರು ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರರು ನಾನು ಪ್ರಭಾಕರ್ ಬಗ್ಗೆ ಪ್ರತಿ ಈ ಸರಿ ರಾಜ ಪ್ರಭಾಕರ್ ನೆಕ್ಸ್ಟ್ ಬೇರೆ ಬೇರೆ ಅಂತ ಅನ್ಕಂತೀವಿ ಆದ್ರೆ ಈ ದೇವಸ್ಥಾನಕ್ಕೆ ಹೋದಾಗ ನಾವು ದೇವರನ್ನು ಕೇಳ್ಕೊಂತೀವಿ ಒಂದೇ ಡಿಮ್ಯಾಂಡ್ ಇದೊಂದು ನೆರವೇರಿಸ್ಕೊಡ್ಬಿಟ್ಟು ಇದೇನು ಕೇಳಲ್ಲ ನಿನ್ನ ಅಂತ ಆದ್ರೆ ಮನವಿ ಸಹ ಡಿಮ್ಯಾಂಡ್ ಡಿಮ್ಯಾಂಡ್ ಆಗ್ತಾರೆ ಇನ್ನೊಂದು ಡಿಮ್ಯಾಂಡ್ ಎತ್ಕೊಂಡು ಹೋಗಿರ್ತೀವಿ ಆದ್ರೆ ನಮ್ಮ ಪ್ರಭಾಕರ್ ಹತ್ರ ಈ ಹೈದಾಬಾದ್ ಪ್ರಭಾಕರಿಗೆ ಒಂದು ಕೆಲಸ ಮಾಡಬೇಕು ನಾವು ಅಂತ ಹೇಳ್ತೀವಿ ಆದ್ರೆ ವರ್ಷಕ್ಕೊಂದು ಡಿಮ್ಯಾಂಡ್ ಇದ್ದೇ ಅಂತ ನಮ್ದು ಬಸ್ ಟೈಮ್ ಬಸ್ ಪಾಸ್ ನಾವೇ ಇಲ್ಲೇ ಕೋಲಾರದಲ್ಲೇ ನಾವು ನನ್ನ ಕದ್ದು ಪತ್ರಿಕಾ ದಿನಾಚರಣೆ ಸಂದರ್ಭದಲ್ಲಿ ಪ್ರಸ್ತಾಪ ಅಂತ ಹೇಳು ಹೇಳ್ದ ಒಂದು ವರ್ಷದಲ್ಲಿ ನಾನು ಇದನ್ನ ಮಾಡ್ತೀನಿ ಹೇಳಿ ಬಸ್ ಪಾಸ್ ವ್ಯವಸ್ಥೆ ಕೂಡ ಆಗಿದೆ ರೂಲ್ಸ್ ಫ್ರೇಮ್ ಆಗ್ತಾ ಇದೆ ಇವಾಗ ಅದೇ ರೀತಿಯಲ್ಲಿ ಮೊನ್ನೆ ನಮ್ಮ ಪತ್ರಕರ್ತರಿಗೆ ಸಣ್ಣ ಪತ್ರಿಕೆಗಳಿಗೆ ಒಂದು ಮಾರಕವಾದಂತ ಒಂದು ಇದನ್ನ ಆರ್ಡರ್ ಇಷ್ಟ ಆದಾಗ ಇಮಿಡಿಯೇಟ್ ಆಗಿ ಹೋಗಿ ಹೇಳಿದ ತಕ್ಷಣ ಹತ್ತು ಗಂಟೆಯಲ್ಲಿ ಆರ್ಡರ್ ವಾಪಸ್ ತಗೊಳ್ಳಂತ ಕೆಲಸ ಮಾಡ್ತಾರೆ ಅದೇ ರೀತಿಯಲ್ಲಿ ಇನ್ನೊಂದು ದೊಡ್ಡ ಡಿಮ್ಯಾಂಡ್ ಇದೆ ಇನ್ನು ಪ್ರಭಾಕರು ಮಾಡಬೇಕಾಗಿರುವಂತದ್ದು ನಮ್ಮ ಕಲ್ಯಾಣ ಜೀವಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಟೇಬಲ್ ಇಂದ ಟೇಬಲ್ಗೆ ಬಯ್ ಸೂಚಿಸ್ತಾ ಇದೆ ಅದನ್ನ ಮಾಡ್ಕೊಡ್ಬೇಕು ಪ್ರಭಾಕರ್ ಬರ್ತಾ ಇದ್ದಾರೆ ಇನ್ನೇನು ಒಂದು ಹತ್ತೈದು ನಿಮಿಷದಲ್ಲಿ ಒಂದು ಜಾಯಿನ್ ಆಗ್ತಾರೆ ನಮ್ಗೆ ನಾವು ಮಧ್ಯಾಹ್ನದ ಅವಧಿಯಲ್ಲಿ ಪ್ರಭಾಕರ್ ಜೊತೆಗೆ ಏನು ನಮ್ಮ ಇದೇನಿದೆ ಸಂವಾದವನ್ನ ನಡೆಸೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತ ನಿಮ್ಮೆಲ್ಲರಿಗೂ ಹೊಂದಿಸಿ ಮತ್ತೆ ಮತ್ತೆ ಈ ರೀತಿಯ ಕಾರ್ಯಕ್ರಮಗಳು ಈ ರೀತಿಯ ಹಬ್ಬಗಳು ಸಮೃದ್ಧವಾಗಿ ನಡೆಯಲಿ ಆ ರೀತಿಯಲ್ಲಿ ನಮ್ಮ ಎಲ್ಲ ಒಗ್ಗಟ್ಟನ್ನ ಕಾಪಾಡ್ಸೋಣ ನಮ್ಮ ಇಡೀ ಪತ್ರಿಕೋದ್ಯಮದ ಕಠಿಣ ಏನಿದೆ ಅದನ್ನ ಉಂತ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುವಂತ ಸರ್ವರಿಗೂ ಧನ್ಯವಾದಗಳನ್ನು ಸಲ್ಲಿಸಿ ನನ್ನೆರಡು ಮಾತನ್ನು ನೋಡ್ತೀನಿ ಎಲ್ಲರಿಗೂ ನಮಸ್ಕಾರ